Adhva TV ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಸೂರ್ಯ ಪ್ರವೀಣ್. ವೀಕ್ಷಕರ, ಇವತ್ತೊಬ್ಬರು ವಿಶೇಷ ವ್ಯಕ್ತಿಯ ಜೊತೆ ನಾವಿದ್ದೇವೆ. ಒಬ್ಬರು ವಿಶೇಷ ವ್ಯಕ್ತಿ ಅಂದರೆ ಒಬ್ಬರು ಸಾಧಕರು ಅಂತಲೇ ಹೇಳ್ಬೋದು. ಅವರು ತನ್ನ ಯಾವ ಸ್ವಾರ್ಥವೂ ಇಲ್ಲದೆ ಇನ್ನೊಬ್ಬರಿಗೆ ಸಹಾಯವನ್ನು ಮಾಡುವಂಥ ಒಬ್ಬರು ವ್ಯಕ್ತಿ. ಅವರ ಪರಿಚಯವನ್ನು ನಾನು ಮಾಡಿಕೊಡ್ತೀನಿ. ಅದರ ನಂತರ ಅವರ ವಿಚಾರವನ್ನು ಅವರೇ ಹೇಳ್ತಾರೆ. ಅವರು ಯಾವ ಒಂದು ವಿಭಾಗದಲ್ಲಿ ಜನತೆಯನ್ನು ಇನ್ಸ್ಪೈರ್ ಮಾಡ್ತಿದ್ದಾರೆ, ವಿದ್ಯಾರ್ಥಿಗಳನ್ನು ಯಾವ ವಿಚಾರದಲ್ಲಿ ಇನ್ಸ್ಪೈರ್ ಮಾಡ್ತಿದ್ದಾರೆ ಮತ್ತು ಅವರ ಉದ್ದೇಶ ಏನು, ಅವರು ಇವತ್ತು ಏನು ಮಾಡ್ತಿದ್ದಾರೆ, ನಾಳೆ ಏನು ಮಾಡಕ್ಕೆ ಹೊರಟಿದ್ದಾರೆ, ಎಲ್ಲವನ್ನ ಅವರೇ ವಿವರಣೆ ಕೊಡ್ತಾರೆ. ಅವರ ಪರಿಚಯವನ್ನು ನಾನು ಮಾಡ್ಕೊಡ್ತೀನಿ ಈಗ. ವೀಕ್ಷಕರೇ, ಅವ್ರ ಹೆಸರು ಪ್ರಸನ್ನ ಕಾರ್ತಿಕ್ ಅಂತ. ಅವರು ಸಂಕಲ್ಪ ಅಂತ ಒಂದು ಸಂಸ್ಥೆಯನ್ನ ಮಾಡಿಕೊಂಡು ಆ ಸಂಸ್ಥೆಯ ಮೂಲಕ ಹಲವಾರು ವಿದ್ಯಾರ್ಥಿಗಳಿಗೆ, ಅಂದ್ರೆ ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸವನ್ನ ಕೊಡಿಸುವಂತ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ವಿದ್ಯಾಭ್ಯಾಸ ಅಂದ್ರೆ ಅವರಿಗೆ ಕೋಚಿಂಗ್ ಅನ್ನ ಕೊಡಿಸುವಂಥದ್ದು, CET ಆಗಿರ್ಬೋದು ಅಥವಾ ಮೆಡಿಕಲ್ ಆಗಿರ್ಬೋದು, ಇಂಥ ವಿಚಾರಗಳಲ್ಲಿ ಕೋಚಿಂಗ್ ಅನ್ನ ಕೊಡುವಂಥ ಒಂದು ಕೆಲಸವನ್ನ ಮಾಡ್ತಿದ್ದಾರೆ ಅವರೇ ಒಂದು ಟೀಮನ್ನು ಕಟ್ಕೊಂಡು. ಇದರ ಸಂಪೂರ್ಣ ಮಾಹಿತಿಯನ್ನ, ವಿವರಣೆಯನ್ನ ಅವ್ರನ್ನೇ ಕೇಳೋಣ.
ಮೊದಲನೇದಾಗಿ Adhva TV ಮತ್ತು Adhva TVಯ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಸೊ ಸಂಕಲ್ಪದ ಬಗ್ಗೆ ಹೇಳಬೇಕಂದ್ರೆ ನಾನು ಸುಮಾರು 10 ವರ್ಷ ಎಜುಕೇಷನ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಿದ್ದೆ. ನಾನು ಕೂಡ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಬಂದಾಗ ನನಗೆ ಗೊತ್ತಿತ್ತು ನನ್ನ ತಾಯಿ ಎಷ್ಟು ಕಷ್ಟಪಟ್ಟು ನನ್ನನ್ನು CET ಕೋಚಿಂಗಿಗೆ ಸೇರಿಸಿದ್ರು. ಆ ಕೋಚಿಂಗ್ ಸೇರಿದ ಮೇಲೆ ಅದು ಎಷ್ಟು ಕಷ್ಟ ಇದೆ, ಬರೀ ನಾವು ಕ್ರ್ಯಾಶ್ ಕೋರ್ಸ್ ತೊಗೊಂಡ್ರೆ ಪಾಸ್ ಮಾಡೋದಷ್ಟು ಈಸಿ ಇಲ್ಲ ಅಂತ ನನಗೆ ಅನ್ನಿಸ್ದಾಗ ನನಗೆ ಅನ್ನಿಸ್ತಾ ಇತ್ತು, ಹಳ್ಳಿ ಮಕ್ಕಳಿಗೆ, ಅದು ವಿಶೇಷವಾಗಿ ಹಳ್ಳಿಯಲ್ಲಿ ಓದುವಂಥ ಗೌರ್ಮೆಂಟ್ PU ಕಾಲೇಜಲ್ಲಿ ಓದುವಂಥ ಗೌರ್ಮೆಂಟ್ ಮಕ್ಕಳಿಗೆ ಏನಾದರೂ ಮಾಡಬೇಕು ಅಂತ. ಸೊ 2021ರಲ್ಲಿ ನಿಮಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ನಾವು ಕೋವಿಡ್ ಅನ್ನು ಎದುರಿಸ್ತಾ ಇದ್ವಿ. ಊಟ ಮಾಡೋಕ್ಕೆ ಕಷ್ಟ ಇದ್ದಂಥ ಸಮಯದಲ್ಲಿ ಸಾವಿರಾರು ರೂಪಾಯಿ ಕೋಚಿಂಗಿಗೆ ಕೊಟ್ಟು ವಿದ್ಯಾಭ್ಯಾಸ ಮಾಡೋದು ಒಂದು ಯಕ್ಷ ಪ್ರಶ್ನೆ ಆಗಿತ್ತು. ಸೊ ಆವಾಗ ಸಂಕಲ್ಪನ ನಾನು ಮತ್ತು ನನ್ನ ಒಂದಿಷ್ಟು ಜನ ಸಮಾನ ಮನಸ್ಕರರು ಸೇರಿ ಸಂಕಲ್ಪನ ಸ್ಟಾರ್ಟ್ ಮಾಡಿದ್ವಿ. ಕ್ಯಾಪ್ಟನ್ ರಾಮಕೃಷ್ಣನ್ ಅಂತ ನನ್ನ ಅಣ್ಣನ ಸಮಾನ, ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೆ. ಅವರು ನನಗೆ ಸುಮಾರು ಒಂದು 2 ಲಕ್ಷ ರೂಪಾಯಿ ಕೊಟ್ಟು, ನೀನು ಸ್ಟಾರ್ಟ್ ಮಾಡು, ನಾನು ನಿನ್ನ ಜೊತೆ ಇದ್ದೀನಿ ಅಂದಾಗ ನನಗೆ ನನ್ನ ಗುರುಗಳಾದಂಥ ಶ್ರೀಧರ್ ಭಟ್ ಅವ್ರನ್ನ ಅಪ್ರೋಚ್ ಮಾಡಿದಾಗ ನನಗೊಂದಿಷ್ಟು ಜನ ಫ್ಯಾಕಲ್ಟೀಸ್ ಬೇಕು ಅಂದಾಗ ಅವ್ರು ನನಗೆ ನನ್ನ ಆಲೋಚನೆಗೆ ತಕ್ಕಂಗೆ ವರ್ಕ್ ಮಾಡುವಂಥ ಫ್ಯಾಕಲ್ಟೀಸ್ನ ಕೊಟ್ಟರು. ನಾವೊಂದು 240 ಅವರ್ CET ಕ್ಲಾಸಸ್ನ ರೆಕಾರ್ಡ್ ಮಾಡಿ, physics 60 hours, chemistry 60 hours, maths 60 hours, biology 60 ಅವರ್ಸ್ನ record ಮಾಡಿ ಸಾಧಾರಣವಾಗಿ ಅದನ್ನು ಯೂಟ್ಯೂಬಿಗೆ ಹಾಕಿ ಆ ಯೂಟ್ಯೂಬ್ ಲಿಂಕ್ನ ನಾವು ಮಕ್ಕಳಿಗೆ ಕಳ್ಸೋಕ್ಕೆ ಶುರು ಮಾಡಿದ್ವಿ. ಯಾಕಂದರೆ ಆ ವರ್ಷದಲ್ಲಿ PU board exam ಇರಲಿಲ್ಲ.
PU board ಪಾಠನೂ ಆಗಿರಲಿಲ್ಲ. ಎಷ್ಟೋ ಜನಕ್ಕೆ, ನನ್ನಂಥವ್ರಿಗೆ, ನಿಮ್ಮಂಥವ್ರಿಗೆ ಅಲ್ಲಿವರೆಗೂ ಝೂಮ್ ಅಂತ ಒಂದು ಇದೆ ಅಪ್ಲಿಕೇಶನ್ ಅನ್ನೋದೇ ಗೊತ್ತಿರಲಿಲ್ಲ. ಬರೀ ನಾವು ಸ್ಕೈಪ್ ಅನ್ನೋದನ್ನು ಬೆರಳೆಣಿಕೆ ಎಷ್ಟು ಜನ ತಿಳ್ಕೊಂಡಿದ್ವಿ. ಸೊ ಝೂಮ್ ಕ್ಲಾಸಸ್ ಏನು, ಗೂಗಲ್ ಮೀಟ್ ಕ್ಲಾಸಸ್ ಏನು ಅಂತ ಗೌರ್ಮೆಂಟ್ ಮಕ್ಕಳಿಗೆ ಗೊತ್ತಿಲ್ಲ. ಆ್ಯಂಡ್ ಬೋರ್ಡ್ ಎಕ್ಸಾಮ್ ಕೂಡ ಆಗಿರಲಿಲ್ಲ. ಅಂಥ ಮಕ್ಕಳು ಹೆಂಗೆ CET ಬರೀತಾರೆ ಅನ್ಬೇಕಂದಾಗ ನಾವು 2021ರಲ್ಲಿ ರೆಕಾರ್ಡೆಡ್ ಕ್ಲಾಸಸ್ ಮಾಡಿದ್ವಿ. ಒಂದಿಷ್ಟು ಮಕ್ಕಳು ಒಳ್ಳೆ ರ್ಯಾಂಕ್ಗಳನ್ನ ತೆಗೆದ್ರು. ಬಟ್ ನಮಗೆ ವಿಶೇಷವಾಗಿ ಅನಿಸ್ತಾ ಇದ್ದಿದ್ದು ಎಕ್ಸ್ಟ್ರೀಮ್ ಪಾರ್ಟ್ ಆಫ್ ರೂರಲ್ಗೆ ಹೋಗಿ, ಎಲ್ಲಿ ಕಾಲೇಜ್ ಇರುತ್ತೆ, ಫುಲ್ ಟೈಮ್ ಫ್ಯಾಕಲ್ಟೀಸ್ ಇರಲ್ಲ, ಡೆಪ್ಯುಟೇಷನ್ ಮೇಲೆ ಇರ್ತಾರೆ, ಅವರು ಫುಲ್ ಮಕ್ಕಳ ಮೇಲೆ ಫೋಕಸ್ ಮಾಡೋಕ್ಕಲ್ಲ, ಬಟ್ ಮಕ್ಕಳು ಪ್ರತಿಭಾವಂತರು ಇರ್ತಾರೆ. ಅಂಥ ಮಕ್ಕಳಿಗೆ ನಾವು ಒಂದು ಸಹಾಯ ಮಾಡಬೇಕು ಅಂತ ನಾನೇ ಬಸ್ಸಲ್ಲಿ, ಟೂ ವೀಲರಲ್ಲಿ ಹೋಗಿ, ಕಾಲೇಜಸ್ಗೆ ಹೋಗಿ ಅಲ್ಲಿ ಪ್ರಿನ್ಸಿಪಲ್, ಫ್ಯಾಕಲ್ಟೀಸ್ ಹತ್ರ ಮಾತಾಡಿದಾಗ ಅವ್ರಿಗೂ ಕೂಡ ಇದೊಂದು ಒಳ್ಳೆ ಪ್ರಾಜೆಕ್ಟ್ ಅಂತ ಅನಿಸಿ, ಅವ್ರಿಗೆ ನಾವು ಹೇಳ್ತಾ ಇದ್ದಿದ್ದಿಷ್ಟೇ, ನಾವಿಲ್ಲಿ ನಿಮ್ಮ ಹತ್ರ ಹಣ ತೊಗೊಳಕ್ಕೆ ಬಂದಿಲ್ಲ ಅಥವಾ ಈ ಪ್ರಾಜೆಕ್ಟಿಂದ ಹಣ ಮಾಡೋಕ್ಕೆ ಬಂದಿಲ್ಲ. ನಿಮ್ಮದಾಗಲಿ ಅಥವಾ ನಿಮ್ಮ ಮಕ್ಕಳದಾಗಲಿ ಇನ್ವೆಸ್ಟ್ಮೆಂಟ್ ಅಂತ ಇರೋದು ಒಂದೇ, ಅದು ಟೈಮ್. ನೀವು ನಮಗೆ ಟೈಮ್ ಕೊಟ್ಟರೆ ನಾವು ನಮ್ಮ ಟೈಮ್ನ ನಿಮ್ಮ ಜೊತೆಗೆ ಹಾಕಿ, ನೀವು ಹಾಕೋ ಪರ್ಫಾರ್ಮೆನ್ಸ್ ಜೊತೆಗೆ ನಾವು ಕೂಡ ಒಂದಿಷ್ಟು ಪುಷ್ ಕೊಡ್ತೀವಿ. ಆ ಪುಷ್ಷಿಂದ ನಿಮ್ಮ ಮಕ್ಕಳು ಒಂದೊಳ್ಳೆ ಮಾರ್ಕ್ಸ್ ತೆಗಿಬೋದು ಅಂತ. 2021 ಗೌರ್ಮೆಂಟ್ PU colleges ಮಕ್ಕಳಿಗೆ ಆಫ್ಟರ್ ಕಾಲೇಜ್ ಅವರ್ಸ್ ನಾವು ಝೂಮ್ ಆನ್ಲೈನ್ ಕ್ಲಾಸಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸುಮಾರು 1,000 ಮಕ್ಕಳಿಗೆ ನಾವು ಬ್ಯಾಚ್ ವೈಸ್ ಕ್ಲಾಸಸ್ನ ಸ್ಟಾರ್ಟ್ ಮಾಡೋಕ್ಕೆ ಶುರು ಮಾಡಿದ್ವಿ. ಆ ವರ್ಷ ನಾವು 400 ಅವರ್ ಲೈವ್ ಕ್ಲಾಸ್ ಮಾಡಿದ್ವಿ. ಅಂದರೆ ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥ್ಸ್, ಬಯಾಲಜಿ 100 100 hour CET live classes ಮಾಡಿದ್ವಿ. ಸೊ ಆ ವರ್ಷ PU ಬೋರ್ಡಲ್ಲಿ 31ನೇ ರ್ಯಾಂಕ್ ಬಂದರು ಒಂದು ಹುಡುಗಿ, ಪವಿತ್ರ ಅನ್ನೋ ಹುಡುಗಿ. ಮತ್ತು 2401ನೇ ರ್ಯಾಂಕು CETಯಲ್ಲಿ ಬಂದರು. ಈ 2401ನೇ ರ್ಯಾಂಕ್ ಹುಡುಗಿ CETಯಲ್ಲಿ ಬರಬೇಕು ಅಂದರೆ ಆ ಹುಡುಗಿ ಜೊತೆ ಇನ್ನೂ 2.5 ಲಕ್ಷ ಮಕ್ಕಳು ಬರೆದಿದ್ರು. 2.5 ಲಕ್ಷ ಮಕ್ಕಳಲ್ಲಿ 2400 rank, it is one of the greatest achievement ಅಂತ ನನಗನ್ನಿಸ್ತು. ಸ್ಟೂಡೆಂಟ್ಗೆ ಎಷ್ಟರ ಮಟ್ಟಿಗೆ ಅದು ಹುಮ್ಮಸ್ ತಂತೋ ಇಲ್ವೋ, ನನಗೆ ಹುಮ್ಮಸ್ ತಂತು ಮತ್ತು ನಮ್ಮ ಫ್ಯಾಕಲ್ಟೀಸ್ ತಂಡಕ್ಕೆ ಹುಮ್ಮಸ್ ತಂತು. ನಾವು ಇನ್ನೂ ಹೆಚ್ಚಾಗಿ ಮಾಡಬೇಕು ಅಂತ ಗೌರ್ಮೆಂಟ್ PU college ಫ್ಯಾಕಲ್ಟೀಸ್ನ ಮುಂಚೆನೇ, ಅಂದರೆ ಜೂನ್ ತಿಂಗಳಲ್ಲೇ ಅಪ್ರೋಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಏನಂತ ಕೇಳಿದ್ವಿ ಅಂದರೆ, ನೀವು ಬೆಳಗ್ಗೆ ಹೊತ್ತು ಬೋರ್ಡ್ ಪಾಠ ಮಾಡಿ, ನೀವೇನು ಪಾಠ ಮಾಡಿರ್ತೀರ ಅದ್ರದ್ದು ಒಂದು ಸಬ್ಜೆಕ್ಟ್, ಮಂಡೇ ಒಂದು ಸಬ್ಜೆಕ್ಟು, ಟ್ಯೂಸ್ಡೇ ಒಂದು ಸಬ್ಜೆಕ್ಟು, ವೆಡ್ನೆಸ್ಡೇ ಒಂದು ಸಬ್ಜೆಕ್ಟು, ಥರ್ಸ್ಡೇ ಒಂದು subject, physics, chemistry, maths, biology, ಅದ್ರದ್ದು CET ಪಾಠ ನಿಮ್ಮ ಕಾಲೇಜಲ್ಲಿನೇ ನಾವು ಮಾಡ್ತೀವಿ ಅಂತ ನಾವು ಅವ್ರನ್ನ ಕೇಳ್ಕೊಂಡ್ವಿ. ಈ ವರ್ಷ ನಾವು 94 ಗೌರ್ಮೆಂಟ್ PU colleges ಮಕ್ಳಿಗೆ ಪಾಠ ಮಾಡಿದ್ದೀವಿ. ಅದರಲ್ಲಿ ಒಂದು 14ರಿಂದ 15 ಗೌರ್ಮೆಂಟ್ PU ಕಾಲೇಜ್ಗೆ ಕಾಲೇಜ್ ಟೈಮಿಂಗ್ಸಲ್ಲೇ CET ಪಾಠ ಮಾಡಿದ್ದೀವಿ, CET NEET ಪಾಠ ಮಾಡಿದ್ದೀವಿ. ಅದ್ರ ಜೊತೆಗೆ ಅವ್ರಿಗೆ ನೋಟ್ಸ್ ಕೊಟ್ಟಿದ್ದೀವಿ, ಸಾಫ್ಟ್ ಕಾಪಿ ನೋಟ್ಸ್ ಕೊಟ್ಟಿದ್ದೀವಿ. ಎಲ್ಲಿ ನಮಗೆ ಹೆಚ್ಚೆಚ್ಚು ಸಪೋರ್ಟ್ ಬಂದಿದೆ ಅಲ್ಲಿ ಹಾರ್ಡ್ ಕಾಪಿ ಬುಕ್ಸ್ ಕೂಡ ಕೊಟ್ಟಿದ್ದೀವಿ. ಕಾಲೇಜಿಗೆ ಒಂದು 5 ಸೆಟ್ ಬುಕ್ಕು. ಸೊ ಇದರಿಂದ ಮಕ್ಕಳು ಲೈಬ್ರರಿಲಿ ರೊಟೇಷನ್ ಆಗಿ ಯೂಸ್ ಮಾಡ್ಕೊಳ್ಳೋಂಗೆ ಮಾಡಿದ್ದಾರೆ. ಸೊ ಈಗ ನಿಮಗೆಲ್ಲರಿಗೂ ತಿಳಿದಿದೆ, ನಾವು 19,000 ಮಕ್ಕಳನ್ನ ರೀಚ್ ಮಾಡಿದಾಗ ಇತ್ತೀಚೆಗೆ PU board result ಬಂತು. ಸೊ ಆ ಬೋರ್ಡ್ ರಿಸಲ್ಟಲ್ಲಿ 19,000 ಮಕ್ಕಳಲ್ಲಿ 47% ಮಕ್ಕಳು, ಅಂದರೆ 19,000ದಲ್ಲಿ 47% ಮಕ್ಕಳು 80ಕ್ಕಿಂತ ಶೇಕಡ ಪರ್ಸೆಂಟೇಜ್ನ ತೆಗೆದಿದ್ದಾರೆ. ಅಂದರೆ ಆಲ್ಮೋಸ್ಟ್ 8,500 ಮಕ್ಕಳು 80%ಗಿಂತ ಮೇಲ್ ತೆಗ್ದಿದ್ದಾರೆ. ನಾನು ಇದರಲ್ಲಿ ಕನ್ನಡ ಇಂಗ್ಲೀಷ್ ಸಬ್ಜೆಕ್ಟ್ನ ಸೇರಿಸ್ಕೊಂಡು ಹೇಳ್ತಿಲ್ಲ, ಬರೀ ನಮ್ಮ ಕೋರ್ ಸಬ್ಜೆಕ್ಟ್ನ PCMB 400 ಮಾರ್ಕ್ಸಿಗೆ ಆಲ್ಮೋಸ್ಟು 80% ಹೆಚ್ಚಿಗೆ ತೆಗೆದಿರೋ ಅಂಥ ಮಕ್ಕಳು 8,500 ಮಕ್ಕಳಿದ್ದಾರೆ 19,000ದಲ್ಲಿ. ಅಂದರೆ 47% ಮಕ್ಕಳು ಇವರೆಲ್ಲರೂ ಗೌರ್ಮೆಂಟ್ PU college ಮಕ್ಕಳು. ಇನ್ನು ಒಂದು 6,000ರಿಂದ 7,000 ಮಕ್ಕಳು first class, second class, first class ಬಂದಿದ್ದಾರೆ.
ಸೊ ಇವರೆಲ್ಲ ಸಂಕಲ್ಪ ಇದರಿಂದ ಕೋಚಿಂಗ್ ತಗೊಂಡಿದ್ದಾರೆ.
ಹೌದು, ಈ 19,000 ಮಕ್ಕಳನ್ನ ನಾವು 25 ಡಿಸ್ಟ್ರಿಕ್ಟ್ಸ್ ಆಫ್ ಕರ್ನಾಟಕದಲ್ಲಿ ಕವರ್ ಮಾಡಿದ್ದೀವಿ. ಬೀದರ್ ಆಗಿರ್ಬೋದು, ಬಿಜಾಪುರ ಆಗಿರ್ಬೋದು, ಗುಲ್ಬರ್ಗ ಆಗಿರ್ಬೋದು, ಯಾದಗಿರಿ ಆಗಿರ್ಬೋದು, ಬಳ್ಳಾರಿ ಆಗಿರ್ಬೋದು, ಅಥವಾ ಬೆಳಗಾಮಿನ ಬೈಲಹೊಂಗಲ್ ಆಗಿರ್ಬೋದು, ಈ ಕಡೆ ರಾಯಚೂರು ಆಗಿರ್ಬೋದು. ರಾಯಚೂರಲ್ಲಿ ಅರ್ಕೇರಾ ಅಂತ ಒಂದಿದೆ, Asia's one of the most backward village. ಅಂಥ ವಿಲೇಜ್ನ ನಾವು ರೀಚ್ ಮಾಡಿದ್ದೀವಿ ರಾಯಚೂರಲ್ಲಿ. ಆಮೇಲೆ ಬೆಂಗಳೂರು ರೂರಲಲ್ಲಿ ದೊಡ್ಡಬಳ್ಳಾಪುರ ಆಗಿರ್ಬೋದು, ಆಮೇಲೆ ದೇವನಹಳ್ಳಿ ತೂಬ್ಗೆರೆ ಅಂತ ಒಂದು ಸಣ್ಣ ಹಳ್ಳಿ ಆಗಿರ್ಬೋದು. ಸುಮಾರು 400 ಹಳ್ಳಿನ ನಾವು ರೀಚ್ ಮಾಡಿ 19,000 ಮಕ್ಕಳಿಗೆ 300 ಅವರ್ಗಿಂತ ಜಾಸ್ತಿ ಮಕ್ಕಳಿಗೆ ನಾವು ಪಾಠ ಮಾಡಿದ್ವಿ. 300 ಅವರ್ ನಾವು 19,000 ಮಕ್ಕಳಿಗೆ ಪಾಠ ಮಾಡಿದ್ದೀವಿ. ಅದರ ಫಲಿತಾಂಶವೇ ಇವತ್ತು ನಾವು PU ಬೋರ್ಡಲ್ಲಿ ನೋಡ್ತಿರೋದು. ನಾಳೆ ನಾಡಿದ್ರಲ್ಲಿ 17, 18 ಅನಿಸುತ್ತೆ CET exam ಬರ್ತಿದೆ. ಇಲ್ಲಿವರೆಗೂ 2, 2.5, 2.75 ಲಕ್ಷ ಜನ CET ಎಕ್ಸಾಮ್ಗೆ ಅಪ್ಲೈ ಮಾಡ್ತಾಯಿದ್ರು. ಈ ವರ್ಷ CET ಬೋರ್ಡ್ನವರೇ ಹೇಳಿದ್ದಾರೆ, CET ಸೆಲ್ನವರು, ನಾವು ಎಕ್ಸ್ಪೆಕ್ಟ್ ಮಾಡದೇ ಇರೋ ಅಷ್ಟು ಮಕ್ಕಳು CETನ ಅಪ್ಲೈ ಮಾಡಿದ್ದಾರೆ ಅಂತ. ಸೊ ಅದು 2,80,000ದಿಂದ ಏಕ್ದಮ್ 3.5 ಲಕ್ಷವರೆಗೂ ಜಂಪ್ ಆಗಿದೆ. ಸೊ ಅದರಲ್ಲಿ ಸಂಕಲ್ಪದ್ದು ಕೂಡ ಒಂದು ಅಳಿಲು ಸೇವೆ ಇದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹೇಗೆ ಅಂದರೆ, ಹೋದ ವರ್ಷ ನಾವು 6,000 ಮಕ್ಕಳಿಗೆ ರೋಟ್ರಿಯವ್ರ ಸಹಾಯದಿಂದ ಮತ್ತು ಒಂದಿಷ್ಟು ಜನರ ಸಹಾಯದಿಂದ ನಾವು CETಯನ್ನು ಮಾಡಿದ್ವಿ. ಈ ವರ್ಷ ನಾವು 6,000ದಿಂದ 19,000, ಅಂದರೆ ಆಲ್ಮೋಸ್ಟ್ 3 ಟೈಮ್ಸ್ ನಾವು ಹೆಚ್ಚು ಮಕ್ಕಳನ್ನು ರೂರಲಲ್ಲಿ, ಆ ರೂರಲಲ್ಲೂ ಹೆಚ್ಚು ನಾರ್ತ್ ಕರ್ನಾಟಕದಲ್ಲಿ ನಾವು ಮುಟ್ಟಿದಾಗ, ಸೊ CET ಸೆಲ್ಲವ್ರು ಹೇಳೋದ್ರಲ್ಲಿ ನಿಜ ಇದೆ ಅಂತ ನನಗೂ ಅನಿಸುತ್ತೆ. ಯಾಕಂದ್ರೆ ನಮ್ಮ ಎಫರ್ಟ್ ಕೂಡ ಇದೆ.
ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚೆಚ್ಚು ಮಕ್ಕಳನ್ನ ನಾವು ರೀಚ್ ಮಾಡ್ತೀವಿ. ಇವಾಗ ನಾವೇನು ಸೆಕೆಂಡ್ PUC ಮಕ್ಕಳದು day one of their college, ಅಂದರೆ ಶುರು ಆಗುತ್ತಲ್ಲ ಕಾಲೇಜ್ ಸೆಕೆಂಡ್ PUC, ಆವಾಗ ನಾವು CET ಮಾಡ್ತಾ ಬರ್ತಿದ್ವಿ. ಈ ವರ್ಷದಿಂದ ನಾವು ಫಸ್ಟ್ PUC ಮಕ್ಕಳಿಗೆ ಫಸ್ಟ್ PUC start ಆದಾಗ್ಲಿಂದಾನೇ CET ಮಾಡ್ತೀವಿ. Because ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ನೀವು CET ಬರ್ದಿರ್ತೀರಾ ಅಥವಾ ನೀಟ್ ಬರ್ದಿರ್ತೀರಾ ಅಥವಾ ಸೈನ್ಸ್ ಸ್ಟ್ರೀಮಿಂದ ಇರ್ತೀರಾ. CET ಅನ್ನೋದು ಫಸ್ಟ್ PUCಯಿಂದನೂ ಕ್ವಶನ್ಸ್ ಕೇಳ್ತಾರೆ, 25% of the weightage. In 75% second PUC ಮಕ್ಕಳಿಗೂ ಕೂಡ ಕೇಳ್ತಾರೆ. ಸೆಕೆಂಡ್ PUC ಬೋರ್ಡಿಂದನೂ ಸಿಲೆಬಸ್ಸಿಂದನೂ ಬರುತ್ತೆ. ಸೊ ನಾವು ಫಸ್ಟ್ PUCಯಿಂದ ಮಾಡ್ಕೊಂಡು ಬಂದರೆ ಇನ್ನೂ ಒಳ್ಳೆ ರಿಸಲ್ಟ್ ಬರುತ್ತೆ. ಇಲ್ಲಿ ನಾವು ಮಕ್ಕಳನ್ನ ರ್ಯಾಂಕ್ ತೆಗ್ಸೋದು ನಮ್ಮ ಇಂಟೆನ್ಷನ್ ಅಲ್ಲ. ಒಂದು ಸ್ಟೂಡೆಂಟಿಗೆ ಒಂದು ಪುಷ್ ಬೇಕಿರತ್ತೆ. ಆ ಪುಷನ್ನು ನಾವು ರೈಟ್ ಟೈಮಲ್ಲಿ ಕೊಟ್ಟಾಗ ಅದನ್ನು ಸ್ಟೂಡೆಂಟ್ ಕ್ಯಾಚ್ ಮಾಡಿಕೊಂಡು ಎಲ್ಲಿವರೆಗೂ ಓಡೋಕ್ಕಾಗತ್ತೆ, ಓಡಿ ಅವರು ರಿಸಲ್ಟ್ನ ತೆಗೆಯೋ ಸಾಮರ್ಥ್ಯ ಮಕ್ಕಳಲ್ಲಿದೆ. ನನಗನ್ಸೋದು ಯಾವುದೇ ಕೋಚಿಂಗ್ ಇನ್ಸ್ಟಿಟ್ಯೂಟು ರ್ಯಾಂಕ್ ತೆಗ್ಸೋದಿಲ್ಲ. ರ್ಯಾಂಕ್ ಅನ್ನೋದು ಸ್ಟೂಡೆಂಟ್ ತೆಗಿತಾನೆ. ಎಲ್ಲ ಕೋಚಿಂಗ್ ಇನ್ಸ್ಟಿಟ್ಯೂಟು ಪುಷ್ ಕೊಡುತ್ತೆ, ಬಟ್ ಸಂಕಲ್ಪ ಅನ್ನೋದು ಯಾವುದೇ ರೀತಿ ಹಣನ ತಗೊಳ್ಳದೆ ಪುಷ್ ಕೊಡುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸೊ ಈಗ ನಿಮ್ಮ ಹಿನ್ನೆಲೆ ಏನು ಸರ್? ನಿಮ್ಮ ಊರು, ನಿಮ್ಮ ಹಿನ್ನೆಲೆ?
ಸೊ ನಾನು ಹುಟ್ಟಿದ್ದು ಮಹಾರಾಷ್ಟ್ರದಲ್ಲಿ. ನನ್ನ ತಾತ ಅಸಿಸ್ಟೆಂಟ್ ರೈಲ್ವೆ ಇಂಜಿನಿಯರ್ ಆಗಿದ್ದರು. ನನ್ನ ತಂದೆ, ಇವಾಗ ನಾವು ನೀವು ಎಲ್ಲ ಓಡಾಡ್ತಾ ಇರ್ಬೇಕಂದಾಗ ಇವಾಗ ವಂದೇ ಭಾರತ್ ಬಂದಿದೆ, ಮುಂದೆ ಬುಲೆಟ್ ಟ್ರೈನ್ ಬರುತ್ತೆ, ಕಾಂಕ್ರೀಟ್ ಸ್ಲೀಪರ್ಸ್ ಇದೆ. ಸೊ ನಮ್ಮ ತಂದೆ ಅವರಿದ್ದಾಗ ವುಡನ್ ಸ್ಲೀಪರ್ಸ್ ಇತ್ತು. ಸೊ ವುಡನ್ ಸ್ಲೀಪರಿಂದ ಕಾಂಕ್ರೀಟ್ ಸ್ಲೀಪರ್ ಆಗೋ ಟೈಮಲ್ಲಿ ನಮ್ಮ ತಂದೆ ಆ ಟೈಮಲ್ಲಿ ಕೆಲಸ ಮಾಡಿದವರು ರೈಲ್ವೇಸ್ಗೆ. ಸೊ 35 ವರ್ಷ ನಮ್ಮ ತಂದೆ ಬಾಂಬೆಲಿ ಟೈಮ್ ಸ್ಪೆಂಡ್ ಮಾಡಿದರು. ಸೊ ನಾನು ಕೂಡ ಮಹಾರಾಷ್ಟ್ರ, ಇವತ್ತೇನು ಮಹಾರಾಷ್ಟ್ರ ಚೀಫ್ ಮಿನಿಸ್ಟರ್ ಏಕನಾಥ್ ರಾವ್ ಶಿಂದೆ ಥಾಣೆ ಡಿಸ್ಟ್ರಿಕ್ಟಿಂದ ಬರ್ತಾರೆ, ಆ ಥಾಣೆ ಡಿಸ್ಟ್ರಿಕ್ಟ್ಗೆ ನಾನು ಸೇರಿರ್ತೇನೆ. ಅಲ್ಲಿ ವಸೈ ಅಂತ ಒಂದು ಸಣ್ಣ ಊರಿದೆ, ಅಲ್ಲಿ ನಾ ಹುಟ್ಟಿದ್ದು. ಎರಡನೇ ಕ್ಲಾಸ್ವರೆಗೂ ನನ್ನ ಎಜುಕೇಷನ್ ಅಲ್ಲಾಗತ್ತೆ. ಆಮೇಲೆ 2000ನೇ ಇಸ್ವಿಯಲ್ಲಿ ನಾವೆಲ್ಲರೂ ಬೆಂಗಳೂರಿಗೆ ಶಿಫ್ಟ್ ಆಗ್ತೀವಿ. ಅಲ್ಲಿಂದ 10th ಸ್ಟ್ಯಾಂಡರ್ಡ್ವರೆಗೂ ಇಲ್ಲೇ ಹತ್ತಿರದಲ್ಲಿರೋ ಹೆಗ್ನಳ್ಳಿ ಕ್ರಾಸ್ ಅಂತ ಇದೆ, ಅಲ್ಲಿ ಅಪೋಲೋ ಹೈಸ್ಕೂಲ್ ಅಂತ ನನ್ನ ವಿದ್ಯಾಭ್ಯಾಸ ಅಲ್ಲಾಗತ್ತೆ. ಪ್ರೇಮ ನಾಗರಾಜ್ ಅವರು ನನಗೆ ಇನ್ಸ್ಪಿರೇಷನ್ನು, ಅಲ್ಲಿಯ ಪ್ರಿನ್ಸಿಪಲು, ದೊಡ್ಡ ಎಜುಕೇಷನ್ ಇನ್ಸ್ಟಿಟ್ಯೂಟ್ನ ಕಟ್ಟಿದ್ದಾರೆ ಅವರು. ಅದಾದಮೇಲೆ ನಾವು ಮೈಸೂರಿಗೆ ಶಿಫ್ಟ್ ಆಗ್ತೀವಿ. ಅಲ್ಲಿ ಕೆ ಪುಟ್ಟಸ್ವಾಮಿ PU ಕಾಲೇಜಲ್ಲಿ ನಾನು, ವಿದ್ಯಾವರ್ಧಕ ಅವ್ರದ್ದೇ ಒಂದು ಅಂಗಸಂಸ್ಥೆ, ಅಲ್ಲಿ PUಗೆ ನಮ್ಮ ತಂದೆ ತಾಯಿ ಸೇರಿಸಿರ್ತಾರೆ.